ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ನಂಜನಗೂಡು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಅವರ ಅಧ್ಯಕ್ಷತೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯ ಅಧ್ಯಕ್ಷರು ಹಾಗೂ ತಹಸೀಲ್ದಾರ್ ಶಿವಕುಮಾರ್ ಕಾಸನೂರ್ ಅವರು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ದರ್ಶನ್ ಧ್ರುವ ನಾರಾಯಣ್, ನಮ್ಮ ದೇಶವನ್ನ ಮುನ್ನಡೆಸಲು ಸಂವಿಧಾನ ಅಗತ್ಯವಾಗಿದೆ. ನಮ್ಮ ದೇಶದಲ್ಲಿ ಹಲವಾರು ಜಾತಿ, ಧರ್ಮ, ಭಾಷೆಗಳು ಮತ್ತು ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದೆ. ಭಾರತ ದೇಶವು ಒಕ್ಕೂಟ ರಾಷ್ಟ್ರವಾಗಿದೆ. ಎಲ್ಲರನ್ನ ಒಂದುಗೂಡಿಸಲು ಸಂವಿಧಾನ ಕಾರಣವಾಗಿದೆ. ಬಾಬಾ ಸಾಹೇಬರ ಚಿಂತನೆಗಳು ಮೂಲಕ ಭಾರತಕ್ಕೆ ಬೃಹತ್ ಸಂವಿಧಾನ ನೀಡಿದ್ದಾರೆ. ಸದಾಕಾಲ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಜೀವಂತಿಕೆವಾಗಿದ್ರೆ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳ ಜೊತೆಗೆ ಮೂಲಭೂತ ಕರ್ತವ್ಯಗಳನ್ನು ಪಾಲಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜರಾಲ್ಡೆ ರಾಜೇಶ್, ಡಿವೈಎಸ್ಪಿ ರಘು, ನಗರಸಭಾ ಅಧ್ಯಕ್ಷರಾದ ಶ್ರೀಕಂಠ ಸೇರಿದಂತೆ ಕಾರ್ಯಕ್ರಮ ಮುಖ್ಯ ಅತಿಥಿಗಳು, ನಗರಸಭಾ ಸದಸ್ಯರು, ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದರು. Jaishankar, N K S T V four news, Nanjangud.
ಸ್ವಾತಂತ್ರ್ಯದ ಹೋರಾಟದ ಹೋರಾಟವನ್ನ ಹಲವಾರು ವರ್ಷಗಳ ಒಂದು ಬಲಿದಾನವನ್ನ ಕಂಡು ನಾವು ಒಂದು ದೇಶವನ್ನಾಗಿ, ಒಂದು ದೇಶಕ್ಕಾಗಿ ನಾವೆಲ್ಲರೂ ಸೇರಿ ತ್ಯಾಗವನ್ನ ಮಾಡಿದ್ದೇವೆ. ಆ ಒಂದು ಕಷ್ಟದ ಸನ್ನಿವೇಶದಲ್ಲಿ ನಮ್ಮ ದೇಶಕ್ಕೆ ಇರುವಂತಹ ಡೈವರ್ಸಿಟಿ, ನಮ್ಮ ದೇಶದಲ್ಲಿ ಹಲವಾರು ಧರ್ಮಗಳು, ಹಲವಾರು ಜಾತಿಗಳು, ಹಲವಾರು ಭಾಷೆಗಳು, ವಿವಿಧ ಕಲ್ಚರಲ್ ಡಿಫ್ರೆನ್ಸಸ್ ಇರುವಂತಹ ನಮ್ಮ ವಿಭಿನ್ನತೆ ಉಳ್ಳಂತಹ ಒಂದು ದೊಡ್ಡ ದೇಶ. ಈ ದೇಶವನ್ನ ಏಕತೆಯನ್ನ ಕಾಪಾಡಿಕೊಂಡು ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸಾಗಬೇಕು ಅಂತಂದ್ರೆ ಭಾರತ ದೇಶಕ್ಕೆ ಒಂದು ಮಹಾಗ್ರಂಥದ ಅವಶ್ಯಕತೆ ಸಾಕಷ್ಟು ಇದ್ದದ್ದನ್ನ ಅವತ್ತಿನ ದಿವಸ ಬಾಬಾ ಸಾಹೇಬರು ಒಂದು ಚಿಂತನೆಯ, ಅವರ ಒಂದು ಚಿಂತನೆಯ ಮೂಲಕ ಈ ಒಂದು ಮಹಾಗ್ರಂಥವನ್ನ ಒಂದು ರೂಪುರೇಷವನ್ನ ಮಾಡಿಕೊಂಡು ಈ ಒಂದು ಮಹಾಗ್ರಂಥಕ್ಕೆ ಒಂದು ರೂಪವನ್ನ ಬಾಬಾ ಸಾಹೇಬರು ಕೊಟ್ಟಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ, ನಾವೆಲ್ಲರೂ ಕೂಡ ತಿಳಿದಿದ್ದೇವೆ. ಇವತ್ತು ಬಂಧುಗಳೇ, ನಮ್ಮ ಮುಂದೆ ಮಹಾಗ್ರಂಥ ಭಾರತದ ಸಂವಿಧಾನ ನಮ್ಮ ಮುಂದೆ ಇದೆ. ಬಾಬಾ ಸಾಹೇಬರು ನಮ್ಮನ್ನ ಅಗಲಿದ್ರು ಕೂಡ ಇವತ್ತು ಅವರು ಅವರ ಚಿಂತನೆಗಳು, ಅವರ ಏನು ಚಿಂತನೆಗಳಿತ್ತು, ದೂರದೃಷ್ಟಿಗಳಿತ್ತು, ಅವೆಲ್ಲವೂ ಕೂಡ ಸಂವಿಧಾನದಲ್ಲಿ ನಮಗೆ ಜೀವಂತವಾಗಿ ನಮ್ಮ ಮುಂದೆ ಅದು ಕಾಣಿಸ್ತಾ ಇದೆ. ಆದ್ರಿಂದ ಇವತ್ತಿನ ದಿವಸ ನಾವು ಏನಾದರೂ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟಕ್ಕೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಮಾಡಿದಂತಹ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಂವಿಧಾನವನ್ನು ಕೊಟ್ಟಂತಹ ಸಂವಿಧಾನ ಶಿಲ್ಪಿ, ಮಹಾಜ್ಞಾನಿ, ಈ ವಿಶ್ವ ಕಂಡಂತಹ ಧೀಮಂತ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವೇನಾದರೂ ನಿಜವಾದ ಗೌರವವನ್ನು ಸಲ್ ಸಲ್ಲಿಸಬೇಕು ಅಂತಂದರೆ ನಾವೆಲ್ಲರೂ ಕೂಡ ಸೇರಿ ಈ ಸಂವಿಧಾನವನ್ನು ಪಾಲನೆಯನ್ನು ಮಾಡಬೇಕಾಗ್ತದೆ. ಈಗ ಮಾತನಾಡ್ತಾ ಹೇಳಿದ್ರು ಮುಖ್ಯ ಭಾಷಣಕಾರರು.